ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವೀಡಿಯೋಗೆ ಸ್ವಾಗತ. ಇವತ್ತು ಸುಮಾರು ದಿನ ಆಗಿತ್ತು ಆ್ಯಕ್ಚುಲಿ ಹೇಳಬೇಕು ಅಂದರೆ ರೋಡಿಗೆ ಬಂದು. ಸೊ ಒಂದು ರೈಡ್ ಹೋಗೋಣ ಅಂದ್ಬಿಟ್ಟು ಚಿಕ್ಕಮಗಳೂರು ಸೈಡ್ ರೈಡ್ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಹಾಕಿದ್ವಿ. ಪ್ಲ್ಯಾನಲ್ಲಿ ಇದ್ದಿದ್ದು ನಾವಿಬ್ಬರೇ. ಆಮೇಲೆ ಅವರು ಇನ್ನೊಬ್ಬರೆಲ್ಲ ಒಂದು ಕಡೆ ಬೇರೆ ಕಡೆ ಹೋಗ್ಬೇಕಿತ್ತು. ಸೊ ನಾವು ಜಾಯ್ನ್ ಆಗ್ತೀವಿ ಇದ್ದರು. ಸೊ ಅವ್ರನ್ನೂ ಕರ್ಕೊಂಡು ಈಗ ಹೊಂಟಿದ್ದೀವಿ. ಅವರು ಬಾಯ್ಸ್ ಇಬ್ಬರು ಹಿಂದೆ ಅವರೇ. ಸೊ ಇದು ಎಮ್ ಟಿ ಗಾಡೀಲಿ ಹೋಗ್ತಾ ಇದ್ದೀನಿ ಇವತ್ತು. ನನ್ನ ಕಸಿಂದು ಎಮ್ ಟಿ ಇದ್ರಲ್ಲಿ ಹೋಗ್ತಾ ಇದ್ದೀನಿ. ಎನ್ಫೀಲ್ಡ್ ತೆಗಿಲಿಲ್ಲ, ಯಾಕೆಂದರೆ ಬೇಜಾನ್ ಕುಡಿತದ ಗುರು, ಖರ್ಚು ಬೇರೆ ಜಾಸ್ತಿ ಇದೆ ಮಂತ್ ಎಂಡು. ಸೊ ಈ ಗಾಡೀಲಿ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಹಾಕಿ ಇವಾಗ ಹೊಂಟಿದ್ದೀವಿ. ಕರೆಕ್ಟಾಗಿ ಪ್ಲ್ಯಾನ್ ಆ್ಯಕ್ಚುಲಿ ಮಾಡಿಲ್ಲ, ಡಿಸೈಡ್ ಮಾಡಿದ್ದೆ ನಿನ್ನೆ ಹೋಗೋಣ ಅಂದ್ಬಿಟ್ಟು. ಸೊ ಎಲ್ಲೆಲ್ಲಿ ಏನೇನು ಅಂತ ಏನು ಇನ್ನೂ ನೋಡಿಲ್ಲ, ನೋಡೋಣ. ಫಸ್ಟು ಒಂದು ಪೇಟಿ ಶಾಪ್ ಹಾಸನ ಹತ್ರ ಕೊಟ್ಬಿಟ್ಟು ಆಮೇಲೆ ಬೇಕಾದರೆ ನೋಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಬಟ್ ಈ ರೈಡು ಮಜಾ ಇರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಜೊತೆ ಯಾವ ಥರ ಮಜಾ ಅಂದರೆ ಹೆವಿ ಬಿಸಿಲು ನೋಡ್ರಿ, ಕುದೀತಿರ್ತದೆ. ಈ ಕುದಿಯೋ ಬಿಸಿಲಲ್ಲಿ ಒಂದು ರೈಡ್ ಹೋಗೋದೇ ಒಂಥರ ಮಜಾ. ಸಿಟಿ ಬಿಡೋದೇ ಸಿಕ್ಕಾಪಟ್ಟೆ ಲೇಟಾಗೋಯ್ತು. ಸೊ ಆಗಲೇ ಟೈಮ್ ಬಂದು ಆರು ಗಂಟೆ ಆಗಿಬಿಟ್ಟಿದೆ ಅನಿಸುತ್ತೆ. ಸೊ ಓಯ್ ಟೀ ಟೀ ಕಾಫಿ ಆಗಲೇ ಇನ್ನೇನು ಹತ್ತತ್ರ ಮೂರನೇ ಮೂರನೇ ಟೋಲ್ ಹತ್ರ ಬಂದಿದ್ದೀವಿ. ಇನ್ನು ಹಾಸನ್ಗೊಂದು ಅರವತ್ತೈದು ಅರವತ್ತು ಕಿಲೋಮೀಟ್ರ್ ಅಷ್ಟೇ ಇರೋದು. ಸೊ ಇನ್ನು ಒನ್ ಅವರ್ ಜರ್ನಿ ಇದೆ ಹಾಸನ್ಗೆ. ಅದು ಹಾಸನ್ ರೋಡಿಂದ ಹಂಗೆ ಸಕಲೇಶ್ಪುರಕ್ಕೆ ಹೋಗೋಣ ಅಂತ ಪ್ಲ್ಯಾನು, ನೋಡೋಣ. ಸೊ ಪರವಾಗಿಲ್ಲ, ಅಷ್ಟು ಬಿಸಿಲಿಲ್ಲ. ಬೆಳ ಬೆಳಗ್ಗೆ ನೋಡ್ರಿ ಹಿಂದ್ಗಡೆ ಬೆನ್ನು ಹೊಡಿತೈತೆ ಅಷ್ಟೇ. ಸೊ ಈ ಚಳಿಗೆ ಒಂಚೂರು ಮ್ಯಾನೇಜ್ ಆಯ್ತೈತೆ, ಆದರೆ ಮಧ್ಯಾಹ್ನ ಮೇಲೆ ತಡೆಯೋಕ್ಕಾಗಲ್ಲ ಗುರು ಈ ಬಿಸಿಲನ್ನ.
ಏನಂದೆ ಇನ್ನೊಂದ್ಸಲ?
ಕುದಿಯೋ ಬಿಸಿಲಲ್ಲಿ ಒಂದು ರೈಡ್ ಹೋಗೋದೇ ಒಂಥರ ಮಜಾ.
ಇವ್ನ ಯಾವನ?
ಆ ಟೈಮಲ್ಲಿ ಒಂಚೂರು ನೋಡ್ಕೊಬೇಕಷ್ಟೇ. ಸೊ ರೈಡೇನೆಲ್ಲೂ ಬೋರ್ ಆಯ್ತಿಲ್ಲ. ಈ ಎಮ್ ಟಿಯಿಂದ ಸಖತ್ ಮಜಾ ಐತೆ. ಟಾಪ್ ಸ್ಪೀಡ್ ಒಂದು ಈ ಗಾಡೀಲಿ ನೂರ ಮೂವತ್ತೈದು ಹೋಗ್ತಾಯಿದೆ. ಅದು ಒಂದು ನೂರ ಐವತ್ತೈದು ಸಿ ಸಿ ಗಾಡಿ ನೂರ ಮೂವತ್ತೈದು ಹೋಗ್ತಾಯಿದೆ ಅಂದರೆ ಅದು ಈ ಕಾಲದಲ್ಲಿ ಸೈಕ್ ಅನ್ಕೊಳ್ರಿ.
ಸರಿ ಬಿಡು.
ಇದು ಯಾವುದೋ ಊರು ಗುರು, ನಾನು ಪ್ರತಿ ಸಲ ಬಂದಾಗಲೂ ಫಾಗ್ ಇರ್ತದೆ. ಏನು ಯಾರು ಮೇಲಿಂದ ನೀರು ಹೋಯ್ತವ್ರ, ಇಲ್ಲಾಂದ್ರೆ ಏನಾದ್ರು ಹೊಗೆ ಬಿಡ್ತವ್ರ ಗೊತ್ತಾಯ್ತಲ್ಲ. ಆದರೆ ತಣ್ಣಗಂತೂ ಆಗ್ತೈತೆ ನೋಡ್ರಿ. ಹೆವಿ ಫಾಗ್ ಐತೆ ಈ ಜಾಗದಲ್ಲಿ ಮಾತ್ರ, ಈ ರೀಜನಲ್ಲಿ. ಹಾಂ, ಈ ಮೇಲಿರೋ ಮೋಡನೂ ಕಾಣ್ತಾ ಇಲ್ಲ ಅಂದ್ಕೊಳ್ರಿ, ಆ ರೇಂಜಲ್ಲಿ ಫಾಗ್ ಆಗೈತೆ. ಈ ಜಿಯೋದವ್ರದ್ದು ಬಿ ಪಿ ಬೇರೆ ಶುರು ಆಗ್ಬಿಡೈತೆ. ನಮ್ಮ ಮಕ್ಕಳು ಬಿ ಪಿ ಶುಗರು ಅಂದ್ಕೊಂಡು
ಯಾಕೆ?
ನೋಡು ಗುರು ಫಾಗು. ಯಪ್ಪ, ಆ್ಯಕ್ಚುಲಿ ಮುಂದೆ ಈ ರೋಡ್ ಒಂದು ಸ್ವಲ್ಪ ಅಷ್ಟೇ, ಮುಂದ್ಗಡೆ ಏನೂ ಕಾಣ್ತಾ ಇಲ್ಲ. ಇಷ್ಟೊತ್ತು ಬಿಸಿಲು ನಾಯಿ ಹೊಡೆದಂಗೆ ಹೊಡಿತಿತ್ತು ಎತ್ತೆತ್ತಿ. ಈಗ ನೋಡ್ರಿ ಫಾಗು ಸುತ್ತ. ಏನೋ ಒಂಥರ ನಮ್ಮ ಕರ್ನಾಟಕ ಕ್ರೇಜಿ ಗುರು, ಹೆಂಗೆ ಅಂತಲೇ ಜಡ್ಜ್ ಮಾಡೋಕ್ಕಾಗಲ್ಲ. ನೋಡು ಗುರು, ಮುಂದೆ ಏನೂ ಕಾಣ್ತಾ ಇಲ್ಲ.
ಎಕ್ಸ್ಪೆಕ್ಟೇ ಮಾಡಿಲ್ಲ ಈ ತರ ನಾವು.
ಮಾನ್ಸೂನ್ ವೈಬ್ ಕೊಡ್ತೈತ್ ಗುರು ಲಿಟ್ರಲಿ.
ಓಹೋ ಯಪ್ಪ, ಇದು ಯಾವ ಊರುಗರು? ನಾವಿನ್ನೂ ಬಿಸಿಲಲ್ಲಿದ್ದೀವಿ ಕಣಪ್ಪ.
ಸೂರ್ಯ, ಒಳ್ಳೇದಾಗ್ತದ ನಿನಗೆ.
ಈಗ ಹತ್ತತ್ತ ಚನ್ನರಾಯಪಟ್ಟಣಕ್ಕೆ ಬಂದು ಅಷ್ಟೇ, ಇಲ್ಲೇ ಈ ಪಾಟಿ ಫಾಗ್ ಬರ್ತೈತಲ್ಲ. ಫಾಗಲ್ಲಿದ್ರೆ ಇನ್ನೊಂದು ಏನು ತೊಂದರೆ ಗೊತ್ತಾ, ಹಿಂದೆಯಿಂದ ಯಾವನ್ ಬಂದು ಹೆಂಗೆ ಎಟ್ತಾನೆ ಅಂತ ಹೇಳಕ್ಕಾಗಲ್ಲ. ಈಗಿನ ಕಾಲದಲ್ಲಿ ಧಾರಾವಾಹಿಗಳಿಗೆಲ್ಲ ಹೆಸರು ಹುಡ್ಕೋದು ತೊಂದರೆ ಇಲ್ಲ ಗುರು. ಯಾಕೆಂದ್ರೆ ನೋಡ್ರಿ, ಶ್ರಾವಣಿ ಸುಬ್ರಹ್ಮಣ್ಯ ಪಿಕ್ಚರ್ ಹೆಸರುಗಳೆಲ್ಲ ಇಟ್ಬಿಡ್ತಾರೆ. ಹಳೆ ಪಿಕ್ಚರ್ ಯಾವ್ಯಾವ ಪಿಕ್ಚರ್ಗಳು ಸಿಕ್ಬಿಡುತ್ತೆ ಹೆಸರುಗಳೆಲ್ಲ ಇಟ್ಬಿಟ್ರೆ ಮುಗೀತು, ಅದೇ ಧಾರಾವಾಹಿ ಹೆಸರು. ಇನ್ನು ನೆಕ್ಸ್ಟು ಕ್ರಾಂತಿ ಥರದ್ದು ಯಾವ್ದಾದ್ರು ಶುರು ಆಗ್ಬೋದೇನೋ ಧಾರಾವಾಹಿಗಳು ನೋಡಬೇಕು. ಹಾಸನಿಗೆ ಎಂಟ್ರಿ ಕೊಟ್ವಿ, ರೋಡ್ ಅಂತೂ ಕೆರ ಹಿಡ್ದೋಗೈತೆ. ಸಿಟಿ ಕಿತ್ತು ಕಿತ್ತು ಕೆರ ಹಿಡ್ದಿರೋ ರೋಡ್ಗಳಿಗಾರ ಹಾಕಿದ್ರೆ ಒಂದಷ್ಟು ಗಾಡಿಗಳು ಉಳಿದಿರೋದೇನೋ ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಯಾವ ಗಾಡಿ ತೊಗೊಂಡ್ರು ಅಡ್ವೆಂಚರೇ ನಡೀತೈತೆ ಗುರು ಅಲ್ಲಿ, ಯಾವುದು ಸುಲಭವಾಗಿಲ್ಲ. ನೀವು ಎ ಡಿ ವಿ ತೊಗೊಂಡ್ರೆ ಆಫ್ ರೋಡಿಂಗ್ ಹೋಗಂಗೆ ಇಲ್ಲ. ಬೆಂಗಳೂರು ಈ ಸೈಡ್ ಅಕ್ಕ ಅಕ್ಕಪಕ್ಕ ನಾಯಂಡಹಳ್ಳಿ ಸೈಡೆಲ್ಲ ಓಡಾಡ್ಬಿಟ್ರೆ ನೀವು ಅಲ್ಲೇ ಆರಾಮಾಗಿ ನೋಡ್ಕೊಂಬಿಡ್ಬೋದು, ಅಲ್ಲೇ ಆಫ್ ರೋಡ್ ಮಾಡ್ಕೊಂಬಿಡ್ಬೋದು. ಇದೇನೋ ಗೋಬಿಗೇನೋ ಮಸಾಲೆ ಗಿಸಾಲೆ ಎಲ್ಲ ಬ್ಯಾನ್ ಮಾಡ್ತೀನಿ ಅಂತ ಅಂತವ್ರಪ್ಪ. ಏನೋ ಬ್ಯಾನ್ ಮಾಡಿದ್ರು ಅನ್ಕೊತೀನಿ, ಮೋಸ್ಟ್ಲಿ ಇನ್ನೂ ಮಾಡಿಲ್ವೇನೋ. ಎಷ್ಟೊಂದು ಕಡೆ ಎಲ್ಲ ಇಲ್ಲೆಲ್ಲ ಹಾಸನ ಕಡೆ ಎಲ್ಲ ನ್ಯೂಸು ಏನು ಅಂದರೆ ಮಸಾಲೆ ಮಾರಂಗಿಲ್ಲ, ಡ್ರೈ ಗೋಬಿಗಳು ಮೊದಲು ಹೆವಿಯಾಗಿ ಓಡ್ತಿತ್ತು, ಇವಾಗ ಮಸಾಲೆ ಟೇಸ್ಟಿಂಗ್ ಪೌಡ್ರ್ ಇಲ್ಲದೆ ಒಂಥರ ಆಗ್ಬಿಟ್ಟೈತಂತೆ, ಜನ ಯಾರೂ ಹೋಯ್ತಿಲ್ಲ ಅಂತ ಒಂದು ನ್ಯೂಸು ಅದು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ. ಅಲ್ಲ ಗುರು, ಅದರಿಂದ ಮಕ್ಕಳು ಸಾಯ್ತವ್ರೆ ಹಂಗೆ ಹಿಂಗೆ ಅಂತೀರ. ಧೂಮಪಾನ ಮದ್ಯಪಾನ ಅದು ಬಿಡಿ
ನನ್ನ ಪ್ರಕಾರ ಇದೇ ಗಾಡ್ ದೇವ್ರೇ ಕುಡಿ.
ಎಲ್ಲ ತಿಂತಾರೆ. ಅಣ್ಣ ಎಲ್ಲಿಂದಣ್ಣ ಇಷ್ಟು ದಿನ ಗುಡ್ಕ ಎಲ್ಲ ತಿಂತಾರೆ, ಅದರಿಂದಲೂ ಸಾಯ್ತಾನೆ ಅವರೇ ಜನ ಪುರ್ಸೊತ್ತು ಇಲ್ದೇದಂಗೆ. ನಿಮ್ಮ ಕೈಲಿ ಅವನ್ನೆಲ್ಲ ಬ್ಯಾನ್ ಮಾಡೋಕ್ಕಾಗ್ದೆ ನೀವು ಇದನ್ನೆಲ್ಲ ಮಾಡ್ತಾ ಇದ್ದೀರಲ್ಲ, ನಿಮಗೆಲ್ಲ ಏನು ಹೇಳೋಣ ಹೇಳ್ರಿ. ತಾಕತ್ತಿದ್ರೆ ಬೋಲೋ ಸುಬಾ ಕೇಸರಿನ ಬ್ಯಾನ್ ಮಾಡಿರಿ. ಫೈನಲಿ ಸಕಲೇಶ್ಪುರ ಹತ್ರ ಬಂದ್ವಿ. ಸೊ ಎಂಟ್ರಿ ಆದ್ವಿ ಆಲ್ಮೋಸ್ಟು. ಒಂಥರ ಅಲ್ಲೆಲ್ಲ ಬರೀ ಮೇನ್ ರೋಡಿಗೆ ಒಂದೇ ವೇ ಮಾಡ್ಬಿಟ್ಟು ಒಂಥರ ಬೆಂಗಳೂರು ಬೆಂಗಳೂರು ಟು ಹಾಸನ ರೋಡ್ ಇದೆ ನೋಡ್ರಿ, ಸೇಮ್ ಅದೇ ಥರ ಮಾಡ್ತವ್ರೆ. ಸೊ ಇವಾಗ ನಾವು ಬೆಟ್ಟದ ಭೈರವೇಶ್ವರಕ್ಕೆ ಹೋಗ್ತಾ ಇದ್ದೀವಿ ಇಲ್ಲಿಂದ. ಸೊ ನೀವು ಅದನ್ನ ನೋಡಿರ್ತೀರ, ಸುಮಾರು ಜನ ಎಲ್ಲ ರೀಲ್ಸಲ್ಲೂ ನೋಡಿರ್ತೀರ. ಬೇಜಾನ್ ಕ್ವಾಟ್ಲೆಗೆ ಹೋಗ್ಬಿಟ್ಟಿದ್ರು, ಲವ್ ಮಾಕ್ಟೈಲ್ ಪಿಕ್ಚರ್ ಆಗಿತ್ತು ನೋಡ್ರಿ. ಆ ಜಾಗಕ್ಕೆ ಇವತ್ತು ಹೋಗ್ತಾ ಇದೀವಿ. ಅಂದರೆ ಬಿಸಿಲು ಹೌದು, ಮಾನ್ಸೂನ್ ಹೋದ್ರೆ ಚೆನ್ನಾಗಿರುತ್ತೆ, ಬಟ್ ಈ ಟೈಮಲ್ಲಿ ಇನ್ನೇನು ಚೆನ್ನಾಗೇ ಇರುತ್ತೆ, ಏನು ತೊಂದರೆ ಇಲ್ಲ, ಒಂಚೂರು ಫಾಗ್ ಇರಲ್ಲ ಅನ್ನೋದು ಬಿಟ್ಟರೆ. ಸೊ ಇವತ್ತು ಆ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಸಕಲೇಶ್ಪುರದಿಂದ ಒಂದು ಇಪ್ಪತ್ತು ಕಿಲೋಮೀಟ್ರಿಂದ ತೋರಿಸ್ತು ನಾವು ಇದ್ದಿದ್ದ ಜಾಗದಿಂದ. ಇಲ್ಲೆಲ್ಲ ಏನು ಅಂದರೆ ಕಾಫಿ ತೋಟದಲ್ಲೆಲ್ಲ ಜಾಸ್ತಿ ಹಾವುಗಳ ಸಂಖ್ಯೆ ಜಾಸ್ತಿ, ಯಾಕೆಂದರೆ ಗಮ್ ಅನ್ನೋದು ನೋಡ್ರಿ.
Snake fry.
Road ಮಾತ್ರ ನೆಕ್ಸ್ಟ್ ಲೆವೆಲ್ ಕೊಂಡ್ರಪ್ಪ, ಇಲ್ಲಿ ಭಾರಿ ಆಗೈತೆ. ಈ ಕಾರ್ನರಿಂಗ್ ಮಾಡೋಕ್ಕಂತೂ ಏಳು ಮಾಡ್ಸಿದ ಜಾಗ ಇವೆಲ್ಲ. ಬಟ್ ಏನಂದ್ರೆ ಆಪೋಸಿಟ್ ಅವ್ರು ಸರಿ ಇರಬೇಕಷ್ಟೇ. ಆಪೋಸಿಟ್ ಅವರು ನಮ್ಮ ಹಿಂದೆ ಬರೋರು ಕರೆಕ್ಟಾಗಿ ಬಂದರೆ ಸರಿ, ಹಿಂದೆ ಬರೋರೇ ಬಂದು ಎಟ್ಟಿದ್ರೆ.
ಯಾವುದೋ ಒಂದು ವಾಟರ್ ಫಾಲ್ಸ್ ಹುಡ್ಕೊ ಬಂದಿದ್ದೀವಿ, ಬಟ್ ಸುಮಾರು ತುಂಬ ಚೆನ್ನಾಗಿದೆ. ನೀರೊಂಚೂರು ಇಲ್ಲ ಅಷ್ಟೇ, ಅದು ಬಿಟ್ರೆ ಬಹಳ ಚೆನ್ನಾಗಿದೆ. ಏನಂತೆ ಸಾಯ್ದಪ್ಪ, ಏನು ಅನ್ನಿಸ್ತು ನಿಂಗೆ ಫಾಲ್ಸ್ ನೋಡಿ?
ಚೆನ್ನಾಗಿದೆ,
ಹಾಂ, ಚೆನ್ನಾಗಿದೆ. ಆದರೆ ಏನು ಅಂದರೆ ಅದಿಲ್ಲ,
ಆಗಲ್ಲ, ಚೆನ್ನಾಗಿದೆ ಅಂತಾನೆ
ನಮಗೆ ಬೇಕಾಗಿದ್ದಿಲ್ಲ. ನೋಡಪ್ಪ, ನಾನು ಫಸ್ಟ್ ಲಾಸ್ಟ್ ಟೈಮ್ ಬಂದಾಗ ಆ ಕಡೆಯಿಂದ ಹರಿತಿತ್ತು, ಇಲ್ಲೆಲ್ಲ ಬೇಜಾನ್ ನೀರಿತ್ತು. ಅದ್ರದ್ದು ಕ್ಲಿಪ್ನ ಒಂದ್ಸಲ ಹಾಕ್ತೀನಿ ನೋಡಿ ಹಂಗೆ. ಹೈವೇ ಆದರೆ ಬೇಗ ಹೋಗ್ಬಿಡ್ಬೋದು, ಬಟ್ ಈ ಸಂಧಿ ರೋಡಲ್ಲೆಲ್ಲ ಒಂಚೂರು ಕಷ್ಟ. ಬಟ್ ಹೆವಿ ಬಿಸಿಲು, ಈ ಟೈಮಲ್ಲಿ ಬರಬಾರ್ದು ಗೊತ್ತು, ಆದರೆ ಏನೋ ಜೋಶಲ್ಲಿ ಬಂದಿದ್ದೀವಪ್ಪ, ನೋಡೋಣ ಅಂದ್ಬಿಡು. ಮಾನ್ಸೂನಲ್ಲಿ ಬರ್ಬೋದು, ಅದು ಒಂಥರ ಸೈಕೆ, ಅದು ಜನ ಜಾಸ್ತಿ ಇರ್ತಾರೆ, ಬಟ್ ಅದು ಚಂದಾನೆ. ನೋಡೋಣ, ಬೇಕಾದ್ರೆ ಚೆನ್ನಾಗಿದ್ರೆ ಮಾನ್ಸೂನಲ್ಲಿ ಒಂದು ರೌಂಡ್ ಬಂದ್ರೆ ಆಯಿತು. ಹತ್ತತ್ರ ಬಂದಿದ್ದೀವಿ ಆಗಲೇ. ಏನಪ್ಪ, ಇನ್ನೇನು ಹತ್ತತ್ರ ಇದ್ದೀವಿ ಬೆಟ್ಟದ ಭೈರೇಶ್ವರಕ್ಕೆ, ಬಟ್ ಇನ್ನೊಂದು ಎರಡು ಮೂರು ಕಿಲೋಮೀಟ್ರ್ ಇರಬೇಕೇನೋ. ಸೊ ಫೈನಲಿ ಬಂದ್ವಿ ಬೆಟ್ಟದ ಭೈರೇಶ್ವರಕ್ಕೆ. ನಾವು ಅಂದ್ಕೊಂಡಿದ್ದು ಇಲ್ಲಿರೋದು ಯಾಕೋ ಸರಿ ಹೋಯ್ತಾ ಇಲ್ಲ. ವಿಡಿಯೋದಲ್ಲಿ ನೋಡಿದಾಗ ನಮ್ಮ ಅಕ್ಕ ಮಂಡು ಹಿಂಗೆ ನಡ್ಕೊ ಬಂದಿದ್ರು, ಸಖತ್ತಾಗಿತ್ತು. ಆದರೆ ಇವಾಗ ಯಾಕೋ ಬೆಟ್ಟದ ಭೈರೇಶ್ವರ ಬೆಟ್ಟನೇ ಕಪ್ಪಗಾಗೈತಿ ನಾವಾಗಲ್ವಾ, ಕಾಲು ಬೇಡ ಸುಡ್ತಾಯಿದ್ದು ಗುರು, ಐತೆ ಇಲ್ಲ. ಸೊ ನೋಡ್ರಪ್ಪ ಹಿಂಗಿದೆ. ಇವ್ ನಮ್ಮ ಹುಡುಗ ಜೈ ಆರ್ ಸಿ ಬಿ, ಎಲ್ಲೇ ಹೋದ್ರು ಕಣ ಕಣದಲ್ಲೂ ಕೇಸರಿ ಅಂತಾರೆ ನಮ್ಮ ಹುಡುಗ. ಕಣ ಕಣ ಕಣದಲ್ಲೂ ಆರ್ ಸಿ ಬಿ ಮತ್ತು ವಿರಾಟ್, ಇವರಿಬ್ಬರು ಎಲ್ಲ ಕಡೆನೂ ಕರ್ಕೊಂಡು ಕರ್ಕೊಂಡು ಹೋಗ್ತಾನೆ. ಅವ್ನಿಗೆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ. ಅವ್ನು ನೋಡಿ ಪ್ರಸಾದ ಪ್ರಸಾದ ಹುಡುಕ್ತಾವನು ಅವ್ನು ನೋಡಿ, ಒಳಗೆಲ್ಲ ಕೈ ಹಾಕ್ಬಿಟ್ಲವು. ನಾವು ತೆಗಿಬಾರ್ದು ಹಂಗೆಲ್ಲ, ಅಲ್ಲ ಕಳ್ತನ ಮಾಡೋದು ಬೇಡ. ಅಲ್ಲೋ ಬೆಂಗಳೂರು ಬೆಂಗಳೂರಿಂದ ಬಂದಿದ್ದೀವಿ. ಕಾಣ್ತಿಲ್ಲ, ಬಾಗ್ಲಾಕ್ಬಿಟ್ಟವ್ರೆ. ಒಂಚೂರು ಬಗ್ ನೋಡೋಣ ಬನ್ರಪ್ಪ. ಒಳಗಡೆ ಇನ್ನೊಂದು ದೇವ್ರೈತೆ ಊರು, ಅಂದ್ರೆ ಏನು ಡೋರ್ ಐತೆ ನೋಡ್ರಿ, ಏನಾರು ಕಾಣ್ತಾ ಇದ್ದಾ? ಏನು ಕಾಣ್ತಾ ಇಲ್ಲ. ನಮ್ಮ ಹುಡುಗ ಅಬ್ಬಾ, ಸುತ್ತ ಸುತ್ತ ಆ್ಯಂಬಿಯನ್ಸು ಚೆನ್ನಾಗಿದೆ. ಅಂದರೆ ಏನು ಅಂದರೆ ಮಾನ್ಸೂನಲ್ಲಿ ಬಂದರೆ ಬೆಸ್ಟ್ ಪ್ಲೇಸ್ ಇದು. ಈಚೆ ಹೋಗಕ್ಕೆ ಮನ್ಸಾಗಲ್ಲ ಹಂಗಿದೆ ನೋಡುಗರು. ಸುತ್ತ ಹಿಂಗಿದೆ ಇಲ್ಲಿ ಬೆಟ್ಟದ ಭೈರವೇಶ್ವರ ಸುತ್ತ. Hi bro, hi.
ಹೇಗನ್ನಿಸ್ತು ಇಲ್ಲಿಗೆ ಬಂದು?
ಬಂದು ಫಾಗ್ ಕಾಣ್ತಾ ಇಲ್ಲ, ಫ್ರಿಜ್ ತಂದಿದ್ರೆ ಮನೇಲಿ ಫಾಗ್ ಬಿಡ್ಬೋದಿತ್ತು.
ತುಂಬಾ ಹೀಟು.
ತುಂಬ ಹೀಟು, ನಾವು ಹುಡುಗರು ಮೊದಲೇ ಹೀಟು, ಇದಿನ್ನೂ ಹೀಟು. ಬಟ್ ಚೆನ್ನಾಗಿದೆ, ಪರವಾಗಿಲ್ಲ. ಅಂದರೆ ದೇವಸ್ಥಾನ ಏನು ಓಪನ್ ಇಲ್ಲ, ಯಾವಾಗಲೂ ಓಪನ್ ಮಾಡಲ್ಲ ಅನ್ಕೊತೀನಿ. ಬಟ್ ನೋಡಿ ಹಿಂಗಿದ್ಯಪ್ಪ. ಇದು ಎಂಟ್ರೆನ್ಸ್ ಇದು. ಇವು ನೋಡ್ರಿ, ಆ ಹುಡುಗಿ ಸಿಹಿ ಅಂತಿದ್ದಾಳಲ್ಲ, ಅವ್ರು ಇಲ್ಲಿಂದಲೇ ನಡ್ಕೊಂಡು ಓಡ್ಕೊಂಡು ಬರ್ತಾರೆ ನೋಡ್ರಿ. ಅದು ಓಡ್ಕೊಂಡು ಹೋಯ್ತಾರೆ ನೋಡ್ರಿ, ಅದು ಈ ದಿಕ್ಕಲ್ಲೇನೆ. ಕೆಳಗಿಂದ ಹತ್ಕೊಂಡು ಬರ್ಬೋದು, ಬೇಕಾದ್ರೆ ಗಾಡೀಲಿ ಮೇಲ್ವರ್ಗು ಬರ್ಬೋದು. ನೋಡ್ರಿ ಹೆಂಗಿದೆ.
ಒಟ್ಟಿನಲ್ಲಿ ಹಿಂಗಿದೆ ಗುರು. ಹಾಯ್ ಬ್ರಾ, ಹೇಗನ್ನಿಸ್ತು?
I don't Cameraman Mustafa.
Cameraman Mustafa ಹೇಗನ್ನಿಸ್ತು?
ಸಖತ್ತಾಗಿದೆ.
ಹ್ಞೂ, ಜೈ ಆರ್ ಸಿ ಬಿ.
ಜೈ ಆರ್ ಸಿ ಬಿ. ಈ ಸರಿ ಕಪ್ ನಮ್ದೇ.
ಸರಿ, ನಮ್ಮದೇ. ಏ ನಗ್ತಿಲ್ಲಪ್ಪ, ನಾನು ಸೇರಿಸಿ ಹೇಳ್ತೀನಿ, ನಮ್ಮದೇ ಸರಿ.
ಕ್ಯಾಮ್ರಾಮ್ಯಾನ್ ಜೊತೆ ಮುಸ್ತಫಾ.
ಟೆಡಿನ್ ಟಿನ್ ಟೆಡಿನ್ ಮುಸ್ತಫಾ ನೋಡುಗ್ರು ಹಿಂಗಿದೆ. ಅಲ್ಲಿ ಹೆವಿ ಸುಡ್ತೈತೆ, ಸೊ ಅದಕ್ಕೆ ಅಲ್ಲೋಗಿ ನಿಂತ್ಕೊಳ್ಳಿಲ್ಲ. ಇಲ್ಲೆಲ್ಲ ಹಾವಿಗೆ ಬಂದ್ಬಿಟ್ರೆ ಕಷ್ಟ, ಇನ್ನು ಬರಲ್ಲ ಬಿಡಿ. ಅಯ್ಯೋ ನೋಡ್ರಪ್ಪ, ಮಾನ್ಸೂನ್ ಬಂದರೆ ಕ್ರೇಜಿಯಾಗಿರ್ತದೆ. ನಾವು ಈ ಬಿಸಿಲತ್ತಲ್ಲಿ ಬಂದಿದ್ದೀವಿ, ಇರಲಿ ನೋಡ್ರಿ. ಅಂದ್ರೆ ಮಾನ್ಸೂನ್ ಕ್ಲಿಯರಾಗಿ ಕಾಣುತ್ತೆ ಅಷ್ಟೇ, ಇನ್ನೇನಿಲ್ಲ. ಈ ಬಿಸಿಲು ಒಂಥರ ಕಾಣ್ತಿದೆ, ಬಟ್ ಓಕೆ. ಆ ಮಾನ್ಸೂನ್ ಅವ್ರು ತೆಗ್ದಿರೋ ಶಾರ್ಟ್ಸ್ಗಳು ಬೇರೆ ಥರ ಇದೆ ಅಷ್ಟೇ, ಇಲ್ಲೇನು ಬೇರೆ ಏನಿಲ್ಲ. ನಾರ್ಮಲ್ ದೇವಸ್ಥಾನ ಇದೆ, ಇನ್ನೇನಿಲ್ಲ. ಭೈರೇಶ್ವರ ದೇವ ಭೈರೇಶ್ವರ ಅನ್ನೋ ದೇವ್ರಿದೆಯಲ್ಲ ಅದಿದೆ ಅಷ್ಟೇ ನೋಡ್ರಿ. ಅದ್ರ ಸುತ್ತ ಏನಂದರೆ ವ್ಯೂ ಚೆನ್ನಾಗಿದೆ ಆ ಕಡೆ ಎಲ್ಲ, ಅಲ್ಲಿ ಆಮೇಲೆ ಈ ಸೈಡೆಲ್ಲ ವ್ಯೂಗಳು ಮಾತ್ರ ಮ ಭಾರಿಯಾಗಿದೆ ನೋಡ್ರಿ. ಮೇಲೆಲ್ಲ ಫುಲ್ ಬೆಟ್ಟ, ಅಲ್ಲೆಲ್ಲ ಗಾಡಿಗಳೆಲ್ಲ ಹೋಗ್ತವೆ, ಅಂದರೆ ಓಡಿಸ್ಬೇಕಷ್ಟೇ.